ಹಾಗೆಯೇ ಬಂದಂತ ಎಲ್ಲ ಪೌರ ಕಾರ್ಮಿಕರಿಗೂ ಒರಿಜಿನಲ್ ಆಭರಣ ಜ್ಯುವೆಲರ್ಸ್ ವತಿಯಿಂದ ಸ್ವಾಗತ, ಸುಸ್ವಾಗತ. ವಾಡಿಕೆಯಂತೆ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ದೀಪವನ್ನು ಬೆಳಗಿಸುವುದು ಒಂದು ಕ್ರಮ ಇದೆ. ಅದೇ ತರ ಈ ದಿನ ಪೌರ ಕಾರ್ಮಿಕರ ಮುಖಾಂತರವೇ ದೀಪ ಬೆಳಗಿಸುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಹಾಗೆಯೇ ಪೌರ ಕಾರ್ಮಿಕರು ದೀಪ ಬೆಳಗಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಮೇಡಮ್,
ಹಾಗೆ ಪಾಸ್ ಮಾಡಿ ಮೇಡಮ್, ಮೇಡಮ್ ತಗೊಳ್ಳಿ.
ದೀಪ ಬೆಳೆಸಿದಂತ ಪೌರ ಕಾರ್ಮಿಕರಿಗೆ ನಮ್ಮ the original ಆಭರಣ ಸಂಸ್ಥೆ, ಹಾಗೆ ತಾವೆಲ್ಲರೂ ಆಸೀನರಾಗಬೇಕಾಗಿ ಇನ್ನೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ. ಮುಂದಿನ ಕಾರ್ಯಕ್ರಮ ಪೌರ ಕಾರ್ಮಿಕರಿಗೆ ಸನ್ಮಾನಿಸುವ ಕಾರ್ಯಕ್ರಮ.
ಕುಂದಾಪುರದ ‘ಆಭರಣ’ ಮಳಿಗೆಯಲ್ಲಿ ಪುರಸಭಾ ನೌಕರರಿಗೆ ಗೌರವ ಸನ್ಮಾನ. ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಅಂಗವಾಗಿ ಕುಂದಾಪುರದಲ್ಲಿರುವ ‘ಆಭರಣ’ ಮಳಿಗೆಯಲ್ಲಿ ಕುಂದಾಪುರ ಪುರಸಭೆಯ ಹನ್ನೆರಡು ಮಂದಿ ನೌಕರರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ನಗರದ ಸ್ವಚ್ಛತೆ, ಸಾರ್ವಜನಿಕ ಸೇವೆ ಹಾಗೂ ಪುರಸಭಾ ಆಡಳಿತದಲ್ಲಿ ನಿಷ್ಠೆಯಿಂದ ಸೇವೆ ಸಲ್ಲಿಸುತ್ತಿರುವ ಪುರಸಭಾ ನೌಕರರ ಸೇವೆಯನ್ನು ಗೌರವಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘಟಕರು, ಗಣರಾಜ್ಯೋತ್ಸವದ ಅಂಗವಾಗಿ ಆಭರಣದ ಎಲ್ಲ ಮಳಿಗೆಯಲ್ಲೂ ಈ ರೀತಿಯ ಸನ್ಮಾನ ಕಾರ್ಯಕ್ರಮವನ್ನು ಏಕಕಾಲದಲ್ಲಿ ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಕುಂದಾಪುರ ಆಭರಣ ಮಳಿಗೆಯ ಮೇಲ್ವಿಚಾರಕರಾದ ರಮೇಶ್ ಮೇಲಾಡಿ ಹಾಗೂ ರಾಮಚಂದ್ರ ಪ್ರಭು ಸನ್ಮಾನಿಸಿದರು. ರಂಗನಾಥ್ ಪೈ ಕಾರ್ಯಕ್ರಮ ನಿರೂಪಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಆಭರಣ ಮಳಿಗೆಯ ಪ್ರತಿನಿಧಿಗಳು, ಸಿಬ್ಬಂದಿ ಹಾಗೂ ಗಣ್ಯರು ಉಪಸ್ಥಿತರಿದ್ದು, ದೇಶ ಸೇವೆಗೆ ಶ್ರಮಿಸುತ್ತಿರುವ ನೌಕರರಿಗೆ ಗೌರವ ಸಲ್ಲಿಸುವ ಸಂದೇಶವನ್ನು ನೀಡಿದರು.